ನನಗೆ ನಮ್ಮ ಅಪ್ಪ ಬೇಕು. ಚಾಕ್ಲೇಟ್ ಇಲ್ಲ ಇಲ್ಲಿ, ಕಚ್ಚ ಮ್ಯಾಂಗ ಚಾಕ್ಲೇಟ್ ಇಲ್ಲ, ಬಿಸ್ಕತ್ ಇಲ್ಲ. ನನಗೆ ನಮ್ಮ ಅಪ್ಪ ಬೇಕು, ನನಗೆ ನಮ್ಮ ಅಪ್ಪ ಬೇಕು, ನನಗೆ ನಮ್ಮ ಅಪ್ಪ ಬೇಕು, ನನಗೆ ನಮ್ಮ ಅಪ್ಪ ಬೇಕು. ಎಲ್ಗ ಬಂದೈನಿ, ನನಗೆ ಯಾರು ಗೊತ್ತಿಲ್ಲ. ಇದು ಯಾದ ಊರು, ಯಾರು ಪರಿಚಯ ಇಲ್ಲ. ಯಾದ ಊರಿಗೆ ಬಂದಿದ್ದೀನಿ ನಾನು, ಯಾರು ಗೊತ್ತಿಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಜಣಿ ಜಣಿ, ಯಾಕಮ್ಮ ಜಣಿ? ಅಪ್ಪ ಬೇಕು, ನಮ್ಮಪ್ಪಯ್ಯ, ನಮ್ಮಪ್ಪ ಬೇಕು. ನನ್ನ ಮನೆ ಕೆಮಕ್ಕೆ, ನನ್ನ ಮನೆ ಕೆಮಲ್ಲ. ನನಗೆ ನಮ್ಮ ಅಪ್ಪ ಇರಬೇಕು. ನಮ್ಮ ಅಪ್ಪನ ಮಗಳ ಮನೆ ಕೆಮ್ಮಿ, ನಮ್ಮ ಅಪ್ಪ ನಮ್ಮಮ್ಮಯ್ಯ ಆ ಕಡೆಗೆ ಕಡೆಗೆ ಇರ್ಬೇಕು. ನನಗೆ ಮನೆ ಕೆಮಕ್ಕೆ. ನಮ್ಮ ಅಮ್ಮಯ್ಯ ಬಲ್ಗಡಿಕೆ, ನಮ್ಮಪ್ಪ ಎಡಗಡಿಕೆ, ನಡಂತ್ರದಾಗ ನಾನು. ನನಗಿಲ್ಲಿ ಮನೆ ಕೆಮಕ್ ನಿದ್ ಬರಲ್ಲ, ನಮ್ಮಪ್ಪ ನಮ್ಮಮ್ಮ ಇಲ್ಲ. ಏ ಜಣಮ್ಮ, ಹಂಗೆ ಮಾಡಬಾರ್ದಮ್ಮ. ನಿನ್ನ ಗಂಡ ಇಪ್ಪಟ್ಟು ನಿನ್ನ ಮಗಳಾಗೆ ಮನೆ ಕೆಮ್ತಾನೆ. ಹ್ಞೂ, ನಿಮ್ಮ ಅಪ್ಪ ನಿಮ್ಮಮ್ಮ ಮನೆ ಕೆಮ್ಮಲ್ ಕಣಮ್ಮ, ನಿನ್ನ ಮದುವೆ ಆಗೈತಲ್ಲ, ಅದು ಕೇಳಬಾರ್ದು. ಯಾಕೆ ಅಳ್ತೀಯ? ಅಳ್ಬಾರ್ದು ಕಣಮ್ಮ. ಒತ್ರೆ ಯಾರನ್ನ ಏನು ಅನ್ಕೊಂತಾರೆ, ಈ ಹುಡುಗಿ ಏನು ಸಣ್ಣ ಹುಡುಗಿ ಆಗೈತೆ ಅನ್ಕಮಲ್ವಿ. ಹ್ಞೂ, ನನಗೆ ನಿಂತು ಬರಲ್ಲ. ನನಗೆ ನಮ್ಮ ಅಪ್ಪ ಇದ್ರೇನೆ ನನಗೆ ಭಯವಾಗುತ್ತೆ, ನನಗೆ ಭಯವಾಗುತ್ತೆ. ನಮ್ಮ ಅಪ್ಪ ಇದ್ರೇನೆ ಮಗಳ ನನಗೆ ನಿದ್ದು ಬರೋದು. ನಿದ್ದು ಬರಲ್ಲ, ನನಗೆ ನಿದ್ದು ಬರಲ್ಲ. ಅಯ್ಯೋ ದೇವ್ರೇ, ಇವಾಗ ಹೆಂಗಪ್ಪ ಹೇಳೋದು? ಜಣಿ, ನಾಳೆಗೆ ಬರ್ತಾರೆ. ಹ್ಞೂ, ನೀನು ಮದುವೆ ಆಗಿದೆಯಲ್ಲ, ನಿಮ್ಮ ಹುಡುಗ ಅಂದ್ರೆ ನಿನಗೆ ಇಷ್ಟ ಇಲ್ಲೇ? ಹಾಂ, ನಿನ್ನ ಗಂಡ ಅಲ್ವೇ ಅವನು? ಅದಕ್ಕೇನೆ ಅಳ್ಬಾರ್ದು ಕಣಮ್ಮ, ನಿನ್ನ ಗಂಡ ಅವನು, ಅಳ್ಬಾರ್ದು.
ಅಯ್ಯೋ, ಏನಾಯ್ತಪ್ಪ ಅಲೆ ಇದಕ್ಕೆ? ಯಾಕಮ್ಮ, ಏನಾಯ್ತು?
ನಾನು ಮನೆಗೆ ಹೋಗಮ್ಮ, ಅಲ್ಲಿಗೆ ಹೋಗು, ಚಂಜು ಬರ್ತಾನೆ ನಿನ್ನ ಜೊತೆಗೆ, ಅವನು ಮನೆ ಕೆಮ್ತಾನೆ ಅಂತ ಹೇಳು ಹೋದ್ರೆ ನಮ್ಮ ಅಪ್ಪ ನಮ್ಮ ಅಮ್ಮ ಬೇಕು ನನಗೆ ಮಗ್ಳಾಗ ಮನೆ ಕೆಮ್ಮಕ್ಕಿ ಅಂತಾಳೆ. ಹ್ಞೂ, ನಮ್ಮ ಅಪ್ಪ ನಮ್ಮ ಅಮ್ಮ ಆ ಕಡೆಗೆ ಈ ಕಡೆಗೆ ಮನೆ ಕೆಬೇಕು ನೋಡು ಅಂತ್ರದಾಗ ನಾನು ಮನೆ ಕೆಮ್ತೀನಿ, ಹಂಗಾದ್ರೆ ನನಗೆ ಭಯವಾಗಲ್ಲ ಅಂತಾಳೆ. ಅಯ್ಯೋ, ಈ ಹುಡುಗಿಗೆ ಏನು ಹೇಳೋಣ ಹೋಗತ್ತ.
ಎಲ್ಲ ಬುಡ್ಕಮಲ್ಲ ಯಪ್ಪ, ಇದಕ್ಕೆ ಹೆಂಗೆ ಕಟ್ಕೊಂಡು ಕಾಪ್ರ ಮಾಡ್ಬೇಕಪ್ಪ ಅನಿಸ್ತೈತೆ ನನಗೆ ಹೋಗತ್ತ. ಅಯ್ಯೋ ಯಮ್ಮ, ನನಗೆ ಸುಮ್ಮನಿದ್ರು ಇರ್ಬೋದಾಯ್ತು, ಇಂಥದ್ನ ಯಾಕಮ್ಮ ತಂದು ಗಂಟಾಕ್ತೆ? ತಿಳಿಯಲ್ಲ ಬುಡ್ಕಮಲ್ಲ.
ನನಗೆ ಭಯವಾಗುತ್ತೆ, ಕಳ್ಳ ಬಂದು ಯಾರನ್ನ ಹಿಡ್ಕೊಂಡು ಹೋದ್ರೆ. ಹಾಂ, ಅಪ್ಪ ಅಮ್ಮ ಆ ಕಡೆಗೊಬ್ರು ಈ ಕಡೆಗೊಬ್ರು ಮನೆ ಕೆಂಡ್ರೆ ನಾನು ಮನೆ ಕೆಮ್ತೀನಿ. ಹ್ಞೂ, ಕಿವಾಗಿ ಕೆಳಗಿನ ಕಿವಾಗಳು ಬಿಚ್ಕೊಂಡು ಹೋಗ್ತಾರೆ. ನಮ್ಮ ಅಪ್ಪ ಹೇಳೈತೆ, ಹ್ಞೂ ರಮಣಿ ನೀನು ಎಲ್ಲೂ ಹೋಗ್ಬಾರ್ದು, ಎಲ್ಲೂ ಮನಿಕೆಬಾರ್ದು, ಕಳ್ಳರು ಬಂದರು ಕಿವಾಗ ಕೆಮ್ಮವೆಲ್ಲ ನಾ ಬಿಚ್ಕೊಂಡು ಹೋಗ್ತಾರೆ ಅಂತ ಹೇಳೈತೆ.
ಹೇಳಿರ್ಲೇಳು ಜಣಿ, ಬಾರಮ್ಮ ಇಲ್ಲಿ, ಜಾಣಿ ಮಗಳಲ್ವೇ ನೀನು? ಹ್ಞೂ, ನಾನು ಹೇಳ್ದಂಗೆ ಕೇಳ್ತೀಯ ಅಲ್ವೇ? ನಾನಂದ್ರೆ ಇಷ್ಟ ಇಲ್ವೇ? ನೋಡಿ, ನಾನು ಹೆಂಗಿದ್ದೀನಿ, ಪಿಕ್ಚರ್ ನಾನು ಇದ್ದಂಗಿದ್ದೀನಿ. ನನ್ನ ಮಾತು ಕೇಳ್ತೀಯಾ ಇಲ್ವಾ? ಹಾಂ, ನನ್ನ ಮಾತು ಕೇಳ್ತೀಯಾ?
ಹ್ಞೂ, ನನಗೆ ಅಪ್ಪ ಬೇಕಂದ್ರೆ ಹ್ಞೂ ನೀನೊಬ್ಬ ಅಪ್ಪ ಬೇಕು ನನಗೆ.
ಅಪ್ಪ ಬೇಕು, ಅಪ್ಪ ಬೇಕು, ನನಗೆ ನಮ್ಮ ಅಪ್ಪ ಬೇಕು. ನಿಮ್ಮ ಅಪ್ಪಯ್ಯ ನಾಳೆಗೆ ಬರ್ತಾರೆ ಕರ್ಕೊಂಡು ಹೋಗೋಕ್ಕೆ. ಹ್ಞೂ ಇವಾಗ ಹೋಗು, ಮನೆಗೆ ಹೋಗು ಹೋಗು. ಹ್ಞೂ ನಿಮ್ಮ ಜೊತೆಗೆ ಹೋಗಿ ಮನೆಗೆ ಹೋಗಿ ಹೋಗಮ್ಮ ಹೋಗು. ಹ್ಞೂ ಯಾರು ಬರಲ್ಲ, ಬಾಕ್ಲಿಕ್ತೀವಿ, ನಾನು ಇರ್ತೀನಿ. ಹ್ಞೂ ನೀವು ನಿಮ್ಮ ಹುಡುಗಿರ್ತಾನೆ, ಹೋಗು. ಹ್ಞೂ ನಿನ್ನ ಗಂಡ ಕಣಮ್ಮ, ಗಂಡ. ಪಾಪ ಏನೋ ಒಂದಿಟ್ಟು ನಾ ಎಸ್ ಮಾಡಿ ಕರ್ಕೊಂಡು ಹೋಗಿ ಮನೆ ಕೇಳಪ್ಪ ಸುಮ್ಮನೆ. ಹ್ಞೂ ನಾ ಎಸ್ ಮಾಡಿ ಕರ್ಕೊಂಡು ಹೋಗು, ಇನ್ನೇನು ಮಾಡೋಕ್ಕಾಗುತ್ತೆ ಅದಕ್ಕೆ ಒಂದು ಸ್ವಲ್ಪ ದಿನ ಗೊತ್ತಾಗೋವರೆಗೂ. ಹ್ಞೂ ಎರಡು ದಿನ ಹಂಗೆ ಗಂಡನ ಜೊತೆ ಸಂಸಾರ ಅಂಬೋದು ಮಾಡಿದ್ರೆ ಅವಳಿಗೆ ಗೊತ್ತಾಗುತ್ತೆ ಏನೋ ಎತ್ತ ಏನೋ ಅಂತೇಳಿ. ಆಮೇಲೆ ಹೋಗ್ತಾ ಹೋಗ್ತಾ ಸರಿ ಆಗ್ತಾಳೆ. ಕರ್ಕೊಂಡು ರೂಮ್ನ ಕರ್ಕೊಂಡೋಗಿ ಮನೆಗೆ ಹೋಗಿ ಹೋಗು. ಹ್ಞೂ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಅದ ಸಿಕ್ಕಿರೋದನ್ನ ಅನುಭವಿಸ್ಬೇಕು.
ಯಪ್ಪ ಯಮ್ಮ ತಿಳಿಯಲ್ಲ ಬಿಡ್ಕಮಲ್ಲ, ಯಾರ ಮತ್ತಾಗೆ ಹೋಗತ್ತ. ಹ್ಞೂ ನೀನು ಒಬ್ಳತ್ಲಾಗೆ ಆಸ್ತಿಗೋಸ್ಕರ ಆಸೆ ಬಿದ್ದು.
ನಾಗಮ್ಮ ಬಾರ್ ನಾಗಮ್ಮ, ಯಾರ ಅಳ್ ಅಳ್ತಿದ್ದಂಗಿತ್ತು, ನಾನು ಯಾವ ಹುಡುಗರು ಅಳ್ತಾವಂತ ಬಂದಮ್ಮ. ಏ ಯಾರಿಲ್ಲ, ಈ ಹುಡುಗಿ ಅವ್ರ ಅಪ್ಪ ಅಮ್ಮನ ಬಿಟ್ಟು ಎಂದು ಇಲ್ಲ, ಒಬ್ಳೆ ಮಗಳಲ್ಲ, ಅವ್ರು ಎಲ್ಗೂ ಕಳಿಸಿಲ್ಲ, ಎಲ್ಗೂ ಕರ್ಕೊಂಡು ಹೋಗಿಲ್ಲ, ಏನಿಲ್ಲ. ಇವತ್ತು ಬರೋಕ್ಕೆ ಇವತ್ತು ಇನ್ನನ ಕರ್ಕೊಂಬಂದು ಇಟ್ಕೇನೆ ಬರಬಾರ್ದು ಅಂತೇಳಿ ಅವರು ಬಂದಿಲ್ಲ. ಅದಕ್ಕೆ ಅಳ್ತೈತಿ, ನಾ ಅಪ್ಪ ಬೇಕು, ನಾ ಅಮ್ಮ ಬೇಕು, ಮಗಳ ಮನೆಗೆ ಮಕ್ಕೆ ಅಂತ. ಅದಕ್ಕೆ ಹೇಳ್ತಿದ್ವಿ ಒಂದಿಟ್ಟು, ಗೊತ್ತಾಗಲ್ಲ ಕಣೆ. ಹ್ಞೂ ಹೇಳಿದ್ರೆ ಗೊತ್ತಾಗೋದು.
ಜಾಣಿ ಬಾರಮ್ಮ. ಹಾಂ, ನಾನಂದ್ರೆ ಇಷ್ಟನಾ ಇಲ್ವೋ? ಹಾಂ, ನಾನು ನಿನ್ನ ಗಂಡ ತಾನೆ, ನಾನು ನಿನ್ನ ತಾಳಿ ಕಟ್ಟಿದ್ದೀನಿ ತಾನೆ.
ಹ್ಞೂ ಅಪ್ಪಯ್ಯ ಹೇಳೈತೆ, ಹಾಂ ತಾಳಿ ಕಟ್ಟೇನೆ ನಿನ್ನ ಗಂಡ ಹೇಳ್ದಂಗೆ ಕೇಳಬೇಕು ಅಂತ. ನೀನು ಹೇಳಿದ್ರೆ ಕೇಳ್ತೀನಿ, ಇವು ಅತ್ತೆ ಹೇಳಿದ್ರೆ ನಾನು ಕೇಳಲ್ಲ. ಹ್ಞೂ ನೀನು ಹೇಳಿದ್ರೆ ಕೇಳ್ತೀನಿ.
ಬಾ ರೂಮ್ನಾಗ ಹೋಗೋಣ ಬಾ, ಒಂದು ಕತೆ ಹೇಳ್ತೀನಿ. ಕತೆ ಹೇಳ್ತಾ ನಿನ್ಗೆ ಹಂಗೆ ನಿದ್ದೆ ಬರ್ತೈತೆ, ಹಂಗೆ ಮನೆಗೆ ಬಾ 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 ಜಾಣಿ. ಹ್ಞೂ ಜಾಣಿ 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 ಜಾಣಿ.
ಕರ್ಕೊಂಡು ಹೋಗಪ್ಪ, ಕರ್ಕೊಂಡು ಹೋಗು. ಹ್ಞೂ ಕರ್ಕೊಂಡು ಹೋಗಪ್ಪ, ಕರ್ಕೊಂಡು ಹೋಗು.
ನಮ್ಮ ಜಾಣಿ ಕಣಪ್ಪೋ ಇದು ಜಾಣಿ.
ಇಟ್ಟು ತಿಳುವಳಿಕೆ ಕಮ್ಮಿ ಅಲ್ಲೇನ ಯಾಕ ಯಾಕಿಂತದ್ ಮದುವೆ ಮಾಡ್ಕೊಂಬಂದ್ರಿ? ಏ ಹೆಣ್ಣು ಸಿಗಲ್ವಲ್ಲ, ಎಂಥದ ನಮ್ಮ ಹುಡುಗ ಒಬ್ಬಳು ಹೆಂಡ್ತಿ ಇದ್ದಾಳಪ್ಪ ಅಂತಂದ್ರೆ ಸಾಕು. ಇವಾಗ ಅವ್ನು ದೊಡ್ಡ ನಿನ್ನೇನು ಅವನು ಒಪ್ಪ್ಯವನಿ. ಹ್ಞೂ ಅವನು ನಮ್ಮ ರಿಲೇಷನ್ನಾಗೇನೆ, ನಮ್ಮ ಮಾಮ ಐತಲ್ಲ ಅವರ ಸಂಬಂಧಿಕರಾಗೆ ಒಂದು ಹುಡುಗಿ ಐತಿ. ಅದಾಲೆ ಅವ್ರ ಅಲೆ ಯಾವಾಗಿಂದಲೂ ಒಪ್ಪ್ಯವ್ರೆ, ಅವರು ಹೇಳವ್ರ ಅಲೆ ಕೊಡ್ತೀವಿ ಅಂತೇಳಿ. ಹ್ಞೂ ಅದಕ್ಕೇನೆ ಒಂದು ಮದುವೆ ಮಾಡ್ಬೇಕಲ್ಲ, ಇವನ್ ಮದುವೆ ಮಾಡ್ದಲೆ ಅವರು ಒಪ್ಪ್ಯಾರ ಅಲೆ ಹುಡುಗ ಹುಡುಗಿ. ಹ್ಞೂ ಅದಕ್ಕಾಗಿ ಅವರೇನು ಎದ್ದಕ್ಕೆ ಮಾಡ್ಕೊಡ್ತೀವಿ ಅಂತ ಇದ್ದಾರೆ. ನಾವು ಇವೊಂದು ಆಗಲಿ ಅಂತ ಕಾಯ್ತಿದ್ವಿ ನಾಗಮ್ಮ. ಅದಕ್ಕಾಗಿ ನಾ ಇವನ್ ದಿನ ಆತಲ್ಲ ಇವಾಗ ಅವ್ನು ಮಾಡಿ ಏನು ಸಿಗಲ್ಲ, ಏನು ಮಾಡ್ತೀವಿ? ಹತ್ತು ಎಕರೆಲೆ ಹೊಲ ಐತಂತೆ, ಒಬ್ಳೆ ಮಗಳು. ನಾ ಅದಕ್ಕೆ ಅತ್ತ ಇನ್ನೇನು ಮಾಡೋಕ್ಕಾಗುತ್ತೆ ಹೇಳು? ಹಾಂ ಅವಳೆಲ್ಲ ಸರಿ ಆಗ್ತಾಳೆ. ಹ್ಞೂ ತಿಕ್ಳು ಬಕ್ಳು ನಂಗಿದ್ದಾವೇನೆ, ಅದೃಷ್ಟನೋ ಅದೃಷ್ಟ ಅಪ್ಪ ಅಮ್ಮ ಎರಡು ತಿಕ್ಳುಗಳು ಐತಿ. ಹ್ಞೂ ನೋಡಪ್ಪ ಇವತ್ತು ಹೆಂಗಾಗಿ ಹಂಗೆ ನನ್ಗೆ ಯಾರು ಹಂಗೆ ಅಂದಿದ್ರ ನಾನು ಅದಕ್ಕೆ. ಹ್ಞೂ ಅವಳಿಗೆ ಗೊತ್ತಾಗುತ್ತೆ ಚೆನ್ನಾಗಿ ಸುಮ್ಮನೆ ಆಗ್ತಾಳೆ. ನನ್ನ ಪಾಪ ಅಂದ್ರೆ ಇಷ್ಟ ಸುಮ್ಮನೆ ಆಗ್ತಾಳೆ, ನನ್ನ ಗಂಡ ನನ್ನ ಗಂಡ ಅಂತ ನಾನು ಹೇಳಿದ್ರೆ ಹಂಗೆ ಅಷ್ಟೇನೆ. ಹ್ಞೂ ಏನು ಮಾಡೋಣ ಹಿಂಗೆ ಮನೆಯಾಗೆ ಹೆಂಡ್ತಿ ಇದ್ದಾಳಪ್ಪ ಅಂಬೋದು ಇದ್ರೆ ಸಾಕತ್ತ ಎಂಥದನ ಆಗ್ಲತ್ತ. ಹ್ಞೂ ನಾನು ಅದಕ್ಕೆ ಸುಮ್ಮನೆ ಕರ್ಕೊಂಡು ಮನೆಗೆ ಹೋಗಪ್ಪ ಅಂತ ಈಗ ಕಳಿಸ್ದೆ ಅತ್ತ. ಸುಮ್ಮನೆ ನನ್ನ ಮನೆಗೆ ಮನೆ ಕೆಮ್ತಾಳತ್ತ. ಹ್ಞೂ ಏನಂದರೆ ಸಣ್ಣ ಹುಡುಗರು ತಂಗೊಳತ್ತೆ, ಈಗ ಏನತ್ತಪ್ಪ ಈ ಹುಡುಗಿ ಹಿಂಗೆ ಅಳುತ್ತೆ ಮಂಗಾಗುತ್ತೆ ಹೋಗತ್ತೆ. ಹ್ಞೂ ಹಂಗೆ ನಾನು ಹತ್ಬಿಟ್ರಿ ಇದೇನತ್ತ ಇದು ಹಿಂಗೆ ಅಳ್ತು ಮಂಗಾಗುತ್ತೆ. ನಾನು ಯಾರೋ ಸಣ್ಣ ಹುಡುಗರು ಅಳ್ತಾರೆ ಅಂತ ಬಂದೆ. ಹ್ಞೂ ನೇ ಮಾಡೋಕ್ಕಾಗುತ್ತಿದ್ದ ಹೊಸ ಹೊಸ್ತಲ್ಲ, ಒಟ್ಟು ರೂಢಿ ಇಲ್ಲ, ಆಮೇಲೆ ರೂಢಿ ಆದರೆ ಸುಮ್ಮನಾಗುತ್ತೆ. ಹ್ಞೂ ಏನು ಮಾಡೋದತ್ತ ಮದುವೆ ಮಾಡ್ಕೊಂಬಂದ್ಮೇಲೆ ನೋಡಿ ಕೇಳ್ರಿ. ಹ್ಞೂ ಪಾಪ ಒಂದಿಟ್ಟು ತಿಳುವಳಿಕೆ ಕಮ್ಮಿ, ಒಂದಿಟ್ಟು ಸೆನಕ್ಕೆ ನೋಡ್ಕೊಂಡ್ರತ್ತ ಸೆನಕ್ಕೆ ಇರುತ್ತಾತ. ಹ್ಞೂ ನೇ ಮಾಡೋಕ್ಕಾಗಲ್ಲ. ಅವರೆಲ್ಲನ ಸೆನಕ್ಕೆ ಇದ್ದಾರಂತ ಇವಾಗ. ಅವಳು ನಮ್ಮ ಸೋಬಡೇನ ಅವ್ರು ಹೇಳ್ದಂಗೆ ಕೇಳ್ತಾಳಂತಿ. ಹ್ಞೂ ಚೆನ್ನಾಗಿದ್ದಾರಮ್ಮ. ಎರಡು ಎಕರೆ ಹೊಲ ಕೊಟ್ಟವ್ರೆ ಸೋಡಮ್ಗೆ ತಿಂಗಳ ತಿಂಗಳ ಮೂರು ಸಾವಿರ ರೂಪಾಯಿ ದುಡ್ಡು ಎಲ್ಲ ಸಿಗುತ್ತೆ. ಏನು ಹ್ಞೂ ಯಾವ್ದಾನ ಗೃಹಲಕ್ಷ್ಮಿದು ಅದು ಇದು ಅಂತ ಬಂದರೆ ಅದೊಂದು ಎರಡು ಸಾವಿರ ಐದು ಸಾವಿರ ರೂಪಾಯಿ ದುಡ್ಡಾಗುತ್ತೆ. ಆರಾಮ ನೆಮ್ಮದಿ ಜೀವನ ಮಾಡ್ತಾಳೆ. ಹ್ಞೂ ಯಾವುದೂ ತೊಂದರೆ ಇಲ್ಲ, ತಾಪತ್ರ ಇಲ್ಲ. ಹ್ಞೂ ಆರಾಮಾಗಿರ್ಬೋದು. ಇವತ್ತು ಎರಡು ಎಕರೆ ಹೊಲ ದೀಪಮ್ಮನ ಹೆಸ್ರಿಗೆ ಇವಾಗ ಎಲ್ಲನ ಇದೆಲ್ಲನ ದೊಡ್ಡ ಜೀವನಾಂಶಕ್ಕಂತ ಹೇಳಿ ಕೊಡೋದು. ಹ್ಞೂ ಆಟದ ದೊಡ್ಡ ಬರುತ್ತಲ್ಲ, ಅದ್ರಗಳ್ದೊಂದೇ ಸತಿ ಕೊಟ್ಟರೆ ಇರಲ್ಲ ಅಂತೇಳಿ ತಿಂಗಳ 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 ತಿಂಗಳನ ಅವಳ ಜೀವನಾಂಶಕ್ಕಂತ ಈಸ್ಕೊಡ್ಬೇಕು ಈಗ ಅಂತ ಹೇಳಿ ಎಲ್ಲನ ಮಾತಾಡ್ಕೊಂಡವ್ರು. ಇವತ್ತೆಲ್ಲ ಫಾರಂ ಕೊಟ್ಟು ಬರಕ್ಕೆ ಹೋಗಿರ್ಬೇಕೇನ. ಹ್ಞೂ ಹೋಗ್ತಾರೇನೋ ಇವತ್ತೇನ. ನೋಡಮ್ಮ ಅವಳು ನಮ್ಮ ತಾಯಿ ಹೆಂಗಿದ್ದಾಳು ಹೆಂಗಾದ್ಲು. ಹ್ಞೂ ಆಗಮ್ಮ ನಾವು ಯೋಟ್ ಇದನ್ನು ಮಾಡ್ತೀವಿ, ಅವಳಿಗೆ ನಮ್ಮ ಮೇಲೆ ಒಂದು ಈಟನ ಇದಿಲ್ಲ ಕಣಿ. ಹ್ಞೂ ಬಿರು ನಮ್ಮ ಕಷ್ಟಕ್ಕೆ ಆಗ್ಯವರಲ್ಲ ಅಂಬೋದು ಒಂದು ಈಟು ಯೋಚನೆ ಮಾಡಲ್ಲ ನಮ್ಮನ್ನು. ಹ್ಞೂ ನಂಗೆ ಇದನ್ನು ಮಾಡ್ತಾಳೆ ಅಲ್ಲ ಅವಳು, ಬೋಲ್ ಒಳ್ಳೆಯಳಲ್ಲ ಕಣಿ ನಮ್ಮ ಸೌಡಮ್ಮ, ಇಂಥದ್ದು ಮಾಡಬಾರ್ದು. ಹ್ಞೂ ನಾವು ಯೋಟ ಆಗೋಗಿದ್ದೀವಿ, ಬರೀನೇ ನಾನು ಬದುಕು ಮಾಡಿದೆ ಬದುಕು ಮಾಡಿದೆ ಅಂತಾಳೆ. ನಾವು ಎಷ್ಟು ಕಷ್ಟಕ್ಕಾಗಿದ್ದೀವಿ, ಏನೋ ಚೆನ್ನಾಗಿಲ್ಲ ಅಂದ್ರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದೀವಿ, ತೋರಿಸಿದ್ದೀವಿ. ಇವತ್ತು ನಮಗೆ ಕಾಲಿಲ್ಲ. ಹ್ಞೂ ನಮಗೆ ಕಾಲಿಲ್ಲ. ಹ್ಞೂ ಬೇಡ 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 ಬೇಡ. ಯಾಕಮ್ಮ ಏನಾತೆ? ಏ ಅಮ್ಮಣೆ ಜಣೆ ಜಣಮ್ಮ ಜನಕೆ. ಅಯ್ಯೋ ಅವಳಿಗೆ ಪಾಪ ಗೊತ್ತಿಲ್ವಲ್ಲ, ಹಾಂ ಅದಕ್ಕೆ ಒಂದೆರಡು ದಿನ ಹಿಂಗೆ ನಯಸಾಗಿ ತಗೊಂಡು ಹೇಳ್ರಿ. ಹ್ಞೂ ಯಾಕೆ ಒಳಗದೆ? ಅಯ್ಯೋ ಭಾಳ ಕಷ್ಟ ಕಣಪ್ಪ, ಏನು ಮಾಡ್ಬೇಕಮ್ಮಂಗಾಯ್ತು ಅಂತ ಕಟ್ಕೊಂಡು ನಾವು ಆಸ್ತಿ ಸಿಗುತ್ತೆ ಅಂತ ಕಟ್ಕೊಂಡ್ವಿ. ಯಪ್ಪ ನಮ್ಮ ಹುಡುಗ ಯಮ್ಮ ಬೈತಾನೆ. ಹ್ಞೂ ಅವ್ನು ಮೊದಲೇ ಹುಡುಗ ಚೆನ್ನಾಗಿದ್ದಾನೆ ನಮ್ಮ ಹುಡುಗ ಅವನು. ಹ್ಞೂ ಇವನು ಒಳ್ಳೆ ಪ್ರಾಯದ ಹುಡುಗ, ಏನು ಮಾಡ್ತೀಯ ಅಮ್ಮಂಗಾಯ್ತು ಹೋಗತ್ತೆ. ಹ್ಞೂ ಹೋಗತ್ತೆ ಇವಾಗ ಪಾಪ ಅವನಿಗೆ ಒಂಥರ ಅದಕ್ಕೆ ತಿಳಿಯಲ್ಲ ಬಿಡ್ಕಮಲ್ಲ, ಬೇಡ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.